ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಬಿಸಿ ಬಿಸಿ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ, ಚಟ್ನಿ ಜೊತೆ ಸಖತ್ತಾಗಿರುತ್ತೆ. ಇದು ಬಂದು ಚಿರೋಟಿ ರವೆ ಉಪ್ಪಿಟ್ಟು. ಸೊ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಬನ್ನಿ ಹಾಗಿದ್ರೆ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಮ್ಮ ಮನೆಯವರು ಟೇಸ್ಟ್ ಮಾಡ್ತಾರೆ, ಹೇಗಿದೆ ಅಂತ ಹೇಳ್ತಾರೆ. ತಗೊಳ್ಳಿ ಜನ.
ಚೆನ್ನಾಗಿದೆ.
ನಿಜವಾಗ್ಲು. ಇನ್ಯಾಕೆ ತಡ, ಮಾಡೋದು ಹೇಗೆ ಅಂತ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನಗೂ ಬಾಯಲ್ಲಿ ನೀರು ಬರ್ತಿದೆ, ತಿನ್ನೋಣ. ಏನೇನು ತರಕಾರಿ ಬೇಕು ಅಂತ ಅಂದರೆ ಎಲೆಕೋಸು, ಕ್ಯಾರೆಟ್, ಬೀನ್ಸ್, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಬೇರೆ ತರಕಾರಿ ಇದ್ದರೆ ಹಾಕೊಳ್ಳಿ, ಬಟಾಣಿ, ಅವರೆಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ತರಕಾರಿ ತಗೊಂಡಿದ್ದೀನಿ. ಹಾಗೆ ಚಿರೋಟಿ ರವೆನ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಈ ರೀತಿ ಸಣ್ಣ ಉರಿಯಲ್ಲಿ, ಯಾವುದೇ ರೀತಿ ಇದನ್ನು ಸೀಸಬಾರ್ದು, ಅಂದರೆ ಪಾತ್ರೆಯನ್ನು ಹತ್ತಿಸಬಾರ್ದು. ಸೊ ಇದು ರೆಡಿಯಾಗಿದೆ ರವೆ. ಇವಾಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಬೌಲಷ್ಟು ರವೆಯನ್ನು, ಚಿರೋಟಿ ರವೆ ಹಾಕಿದ್ದೀನಿ. ಹಾಗೆ 3 ಕಪ್ಪಷ್ಟು ನಾನು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಯಾಕಂದರೆ ಬೇಗ ರೆಡಿ ಆಗತ್ತೆ ಅಂತ. ಅಳತೆ ಗೊತ್ತಾಗತ್ತೆ ನಿಮಗೆ. 1 ಕಪ್ ನೀರು ಮಾತ್ರ ಎಕ್ಸ್ಟ್ರಾ ಹಾಕೋಬೇಕು. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಎಣ್ಣೆ ಹಾಕೊಳ್ಳೋಣ ಮೊದಲು. ನಾನಿಲ್ಲಿ ಎಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನೇ ಹಾಕೋದು, ಅದರಲ್ಲೂ ಉಪ್ಪಿಟ್ಟಿಗೆ ಕೊಬ್ಬರಿ ಎಣ್ಣೆ ತುಂಬ ಫ್ಲೇವರ್ ಆಗಿರುತ್ತೆ. ಸೊ ಎಣ್ಣೆ ಕಾದ ನಂತರ ಸಾಸಿವೆಯನ್ನು ಹಾಕೊಳ್ಳಿ, ಅರ್ಧ ಟೀ ಸ್ಪೂನಷ್ಟು. ಸಣ್ಣ ಸಾಸಿವೆ ಆದರೆ ಬೆಸ್ಟು, ಯಾಕಂದರೆ ಉಪ್ಪಿಟ್ಟಿಗೆ ಒಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಜೀರಿಗೆ ಹಾಕೊಳ್ಳಿ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ. ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ ಚಟಪಟ ಅಂತ. ಆಲ್ರೆಡಿ ಪಾತ್ರೆ ಕಾಯ್ದಿತ್ತಲ್ವ. ನಂತರದಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಇವೆರಡು ಸೇರಿಸಿ 1 ಸ್ಪೂನ್ ತಗೊಳ್ಳಿ. ಸೊ ಇದನ್ನು ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ, ಹಾಗೆ ಕರ್ಬೇವಿನ ಸೊಪ್ಪು ಹಾಕೋತೀನಿ. ಸಿಡಿಯತ್ತೆ, ಹುಷಾರು. ಈ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬೆಳ್ಳಗಾಗಲಿ. ಈ ಹಸಿಮೆಣ್ಸಿನ್ಕಾಯಿ ಬೆಳ್ಳಗಾಯ್ತಲ್ವ, ನಂತರದಲ್ಲಿ ಈರುಳ್ಳಿ ತಗೊಂಡಿದ್ದೀನಿ. ಒಂದೆರಡು ಈರುಳ್ಳಿ ಹಾಕೊಳ್ಳಿ. ಇದು 2ರಿಂದ 3 ಜನ ತಿನ್ನಬಹುದು ಈ ಉಪ್ಪಿಟ್ಟನ್ನು. ಈರುಳ್ಳಿನೂ ಇವಾಗ ಫುಲ್ಲು ಕೆಂಪಗಾಗೋ ತನಕ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಸೊ ಇಷ್ಟು ಕೆಂಪಗಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ. ಹಾಗೇನೆ ಇವಾಗ ತರಕಾರಿಗಳು ಸೇರಿಸ್ಕೊಳ್ಳೋಣ. ಎಲೆಕೋಸು, ಕ್ಯಾರೆಟ್, ಬೀನ್ಸ್. ಇನ್ನೂ ಬೇಕಿದ್ರೆ ನೀವು ಸಣ್ಣಕ್ಕೆ ಕಟ್ ಮಾಡ್ಕೋಬಹುದು. ನನಗೆ ಎಷ್ಟು ಬರುತ್ತೆ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದೊಂದು ಇಡೀ ತಗೊಂಡಿದ್ದೀನಿ ತರಕಾರಿ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗ್ಬೇಕು ಅಲ್ಲಿ ತನಕ. ಈಗ ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ದೊಡ್ಡ ಟೊಮೊಟೊ ತಗೊಂಡಿದ್ದೀನಿ. ಟೊಮೊಟೊ ಹಾಕಿದಾಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಇದನ್ನು ಫ್ರೈ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಡಿ, ಟೊಮೊಟೊ ಫ್ರೈ ಆಗಿಬಿಡಲಿ. ಸೊ ತರಕಾರಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ಸಣ್ಣುರಿ ಮಾಡಿಕೊಂಡು ನಾವು ರವೆ ಹುರಿದಿಟ್ಕೊಂಡಿರ್ತೀವಲ್ವ, ಈ ರವೆ ಹಾಕಿ ಹುರಿಬೇಕು ತರಕಾರಿಗೆ. ಸೊ ಉಪ್ಪಿಟ್ಟು ಮಾಡಿದ್ರು ಇದೇ ಪ್ರೊಸೀಜರಲ್ಲಿ ಮಾಡೋದು. ಫಸ್ಟ್ ನೀರು ಹಾಕಿ ರವೆ ಹಾಕಲ್ಲ, ರವೆ ಹಾಕಿ ಹುರಿದು ಒಂದು ನಿಮಿಷ ಆಮೇಲೆ ನೀರು ಹಾಕ್ತೀನಿ. ಸೊ ಚೆನ್ನಾಗಿ ಹುರ್ಕೋಬೇಕು ಈ ಥರ. ಹುರಿದ ನಂತರ ಕುದೀತಿರುವಂತಹ ನೀರನ್ನು ಹಾಕೋದು, ಅಳತೆ ಮಾಡಿಟ್ಟಿರ್ತೀವಲ್ವ. ಸೊ ಇದಾಗಿದೆ. ಇವಾಗ ನೀರನ್ನು ಹಾಕುವ. ಒಂದು ಏನು ಅಂತ ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಇನ್ನೊಂದೇನು ಅಂದರೆ ಯಾವುದೇ ರೀತಿ ಗಂಟಾಗೋದಿಲ್ಲ. ಅದು ಎರಡರಿಂದ ನೀವು ರವೆ ಹಾಕಿ ನಂತರದಲ್ಲಿ ನೀರು ಹಾಕೋ ಅಂಥದ್ದು. ಆಮೇಲೆ ಏನು ಅಂದರೆ ಇದು ಚಿರೋಟಿ ರವೆ ಆಗಿರೋದ್ರಿಂದ ಬೇಗ ಆಗ್ಬಿಡುತ್ತೆ, ಆದ್ದರಿಂದ ಇದನ್ನು ಹರಳಿಸುವ ಅವಶ್ಯಕತೆ ಇಲ್ಲ. ಸೊ ರೆಡಿ ಆಯಿತು ಉಪ್ಪಿಟ್ಟು, ಇಷ್ಟೇ. ಸೊ ಇವಾಗ ಇದನ್ನು ಏನು ಮಾಡೋಣ ಅಂದರೆ ಈ ಥರ ಮಾಡಿಬಿಟ್ಟು ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ಫ್ಲೇವರ್ ಸಖತ್ತಾಗಿರುತ್ತೆ. ತುಪ್ಪ ಹಾಕಿ ಒಂದು 5 ಸೆಕೆಂಡ್ ಮುಚ್ಚಿಡೋಣ. 5 ಸೆಕೆಂಡ್ ಆಗಿದೆ, ಇದು ರೆಡಿ ಆಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ತಿರುವಿ ನಂತರದಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಸೊ ನೀಟಾಗಿ ತಿರುವೋಗ್ಬಿಡೋಣ, ಚೆನ್ನಾಗಿರುತ್ತೆ ಉಪ್ಪಿಟ್ಟು ರೆಡಿ ಆಯಿತು. ಇದು ಮಾಡೋಣ ಬನ್ನಿ. ಒಂದು ಬೌಲ್ಗೆ ತುಪ್ಪ ಹಚ್ಕೊಂಡಿದ್ದೀನಿ, ಅಂದರೆ ಒಂದು ಸ್ವಲ್ಪ ಸ್ಟೈಲಿಶ್ ಆಗಿರಲಿ ಅಂತ. ಇದಕ್ಕೆ ಹಾಕಿ ಸರ್ವ್ ಮಾಡೋಣ. ನಮ್ಮ ಮನೆಯವ್ರಿಗೆ ಫಸ್ಟ್ ಟೇಸ್ಟ್ ಕೊಡಬೇಕಲ್ವ.
ಉಪ್ಪಿಟ್ಟಂತೂ ಸಖತ್ತಾಗಿತ್ತು. ಆ ರೆಸಿಪಿನ ಯೂಟ್ಯೂಬಲ್ಲಿ ಹಾಕ್ತೀನಿ ಲಾಂಗ್ ವೀಡಿಯೋಸ್ ಆಗಿ. ಬಾಯಿ ತುಂಬ ಫ್ಲೇವರ್ ಆಗಿ, ಚಟ್ನಿಯಲ್ಲಿ ಪುದೀನ ಫ್ಲೇವರು, ಆ ರವೆ ಸಾಫ್ಟ್ನೆಸ್ಸು, ಹಾಗೆ ಅಲ್ಲಿ ಹಾಕಿರುವಂಥ ಕಡಲೆಬೇಳೆ ಉದ್ದಿನಬೇಳೆ ಗರಿ ಗರಿ ಒಂಥರ
ಆ ರವೆ ಸಾಫ್ಟ್ನೆಸ್ಸಿಗೆ ಕಾರಣ ಯಾರು?
ಸಖತ್ತಾಗಿತ್ತು. ನಮ್ಮ ಮನೆಯವರೇ ರವೆ ಹುರ್ಕೊಟ್ಟಿದ್ದು. ಬಟ್ ಸಖತ್ತಾಗಿತ್ತು ರೆಸಿಪಿ, ನನಗೆ ತುಂಬ ಇಷ್ಟ ಆಗೋಯ್ತು. ಸೊ ಡಯಟ್ ಅಲ್ವಾ, ಒಂದು ಬೌಲ್ ಅಷ್ಟೇ ತಿಂದಿದ್ದು. ತುಂಬ ತುಂಬ ಚೆನ್ನಾಗಿತ್ತು. ಜನ, ನಿಮ್ಗೆ ಹೆಂಗೆ ಅನ್ನಿಸ್ತು ಜನ?
ಸೂಪರ್ ಆಗಿತ್ತು.
ನಿಜವಾಗ್ಲೂ ಸಖತ್.
ತರಕಾರಿಗಳು ತುಂಬ ಕೆಲವು
ಎಲ್ಲ ಕರೆಕ್ಟಾಗಿ ಹದವಾಗಿ ಇತ್ತು.
ಬೆಂದೋಗ್ಬಿಟ್ರೆ ತಿನ್ನಕ್ಕೆ ಮನ್ಸು ಬರಲ್ಲ. ಇದು ಸ್ವಲ್ಪ ಲೈಟಾಗಿ ಬೆಂದಿದ್ರಿಂದ ಆ ಕರುಮ್ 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 ಅಂತ ಇದ್ದದ್ದು ತುಂಬ ಫ್ಲೇವರ್ ಆಗಿತ್ತು. ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು ಈ ಥರ ಮಾಡಿದರೆ.
ಉಪ್ಪಿಟ್ಟು ಇಷ್ಟಪಡ್ದೇ ಇದ್ದವರು ಪಡ್ತಾರೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. Thank you for watching. Bye.